ಟೇಕಲ್ ಹೋಬಳಿಯ ಯಲುವಗುಳಿ ಗ್ರಾಮದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಆರ್ ರಾಜಣ್ಣ ನವರ ಕುಟುಂಬದಿಂದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಯುವ ನಾಯಕರಾದ ಸತೀಶ್ ರಾಜಣ್ಣನವರ ನೇತೃತ್ವದಲ್ಲಿ ಮುಸ್ಲಿಂ ಬಾಂಧವರ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಕೆಜಿಹಳ್ಳಿ ಗ್ರಾಮದ ಖೂಬಾ ಮಸೀದಿ ಆವರಣದಲ್ಲಿ ಎಲ್ಲಾ ಮುಸ್ಲಿಂ ಬಾಂಧವರಿಗೆ ಇಫ್ತಾರ್ ಔತಣಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಯುವ ನಾಯಕರಾದ ಸತೀಶ್ ರಾಜಣ್ಣ ಅವರು, ಇಂದು ನಮ್ಮ ಕುಟುಂಬದ ವತಿಯಿಂದ ಶಾಸಕ ಕೆವೈ ನಂಜೇಗೌಡ ಅವರ ಮಾರ್ಗದರ್ಶನದಲ್ಲಿ ಕೆಜಿಹಳ್ಳಿ ಗ್ರಾಮದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಇಫ್ತಾರ್ ಔತಣಕೂಟವನ್ನು ಏರ್ಪಡಿಸಿದ್ದು, ಈ ಭಾಗದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆಯಿಂದ ಸಹೋದರಂತೆ ಬಾಳುತ್ತಿದ್ದೇವೆ. ಆದ್ದರಿಂದ ಎಲ್ಲರಿಗೂ ಪ್ರೀತಿಯಿಂದ ಈ ಔತಣಕೂಟವನ್ನು ಆಯೋಜನೆ ಮಾಡಲಾಗಿದೆ. ಈ ಸಮಾರಂಭದಲ್ಲಿ ಭಾಗವಹಿಸಿದ ಎಲ್ಲಾ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ನಮಸ್ಕಾರ. ನಮ್ಮ ಯಲುವಗುಳಿ ರಾಜಣ್ಣನವರ ಕುಟುಂಬದ ವತಿಯಿಂದ, ನಮ್ಮ ಕುಟುಂಬದ ವತಿಯಿಂದ ಈ ಒಂದು ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಮತ್ತು ಹಿಂದೂ ಮತ್ತು ಬಾಂಧವರಿಗೆ ಒಂದು ಇಫ್ತಾರ್ ಔತಣ ಕೂಟವನ್ನು ಇವತ್ತು ನಮ್ಮ ಶಾಸಕರಾದ ನಂಜೇಗೌಡರ ಮಾರ್ಗದರ್ಶನದಿಂದ ನಾವು ಇಲ್ಲಿ ಏರ್ಪಾಡು ಮಾಡಿದ್ರಿ. ಬಹಳ ಅತ್ಯುತ್ತಮವಾದಂತಹ ಎಲ್ಲ ವರ್ಗದ ಜನರು ಕೂಡ, ಎಲ್ಲ ಒಂದು ಸಮುದಾಯದವರು, ವಿಶೇಷವಾಗಿ ಮುಸ್ಲಿಂ ಸಮುದಾಯ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ನಮ್ಮ ಒಂದು ಕುಟುಂಬಕ್ಕೆ ಗೌರವವನ್ನು ಸಲ್ಲಿಸಿದ್ದೀರಿ. ಅದಕ್ಕಾಗಿ ನಾನು ಎಲ್ಲರಿಗೂ ಕೂಡ ಈ ಒಂದು ವೇದಿಕೆ ಮುಖಾಂತರ ನಾನು ಧನ್ಯವಾದಗಳನ್ನು, ವಿಶೇಷವಾಗಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೆ, ನಮ್ಮ ಪಕ್ಷದ ಮುಖಂಡರುಗಳಿಗಾಗಲಿ, ಶಾಸಕರಿಗೆ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೆಲ್ಲರೂ ಕೂಡ ಅಲ್ಲಾ ಮತ್ತು ಭಗವಂತನ ಆಶೀರ್ವಾದ ಇರಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೇ ರೀತಿ ನಮಗೆ ಬೆಂಬಲನ ಕೊಡಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತೀರಿ, ಜನಪರವಾಗಿ ನಡ್ಕೊಳ್ತೀರಿ ಅಂತ ಹೇಳೋದಕ್ಕೆ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು ನನ್ನ ಅಂದಾಜಿಗೆ ಮಟ್ಟಿಗೆ 1,500-2,000 ಜನ ಭಾಗವಹಿಸಿದ್ದಾರೆ ಅಂತ ನನಗೆ ಅಂದಾಜಿದೆ. ಒಂದಷ್ಟು ಮಾಡಿ ಮೊದಲು ಮಾಡಿದ್ರಿ ನಾವು ನಮ್ಮ ಕುಟುಂಬದಲ್ಲಿ. ಈಗ ಕರೋನಾ ಬಂದ ಮೇಲೆ ಒಂದು 5-6 ವರ್ಷದಿಂದ ಬಿಟ್ಬಿಟ್ಟಿದ್ರೆ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀರಿ. ಅವರ ಒಂದು ಸಮುದಾಯದ ಸಂಘ ನಾವು ಒಂದು ಬೆಂಬಲ ಸಿಕ್ಕಿದ್ರೆ ಖಂಡಿತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕು ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ ಕೂಡ ಮಾಡುವಂಥ ಯೋಚನೆ ನಮಗಿದೆ. 100%. ಹಿಂದೆ ಈ ಒಂದು 25-30 ವರ್ಷಗಳ ಮೊದಲು ಇಲ್ಲಿ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಬೇಕಂತ ಸಂದರ್ಭದಲ್ಲಿ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಆ ಮಸೀದಿಯನ್ನು ಕಟ್ಟೋದಕ್ಕೆ ಹೋಬಳಿ ಕೇಂದ್ರ ಸ್ಥಾನ ಟೇಕಲ್ನಲ್ಲಿ ಮಸೀದಿ ಕಟ್ಟೋದಕ್ಕೆ ಬಿಟ್ಟಿರಲಿಲ್ಲ. ಸಾಕಷ್ಟು ಗಲಭೆಗಳಾಗಿತ್ತು, ಹಿಂದೂ ಮುಸ್ಲಿಂ ಗಲಾಟೆಗಳು ಕೂಡ ಆಗಿತ್ತು. ಅದು ಇತಿಹಾಸ ಗೊತ್ತಿರೋದಿಲ್ಲ ಇಲ್ಲಿ. ಆಗ ನಮ್ಮ ತಂದೆ ಬಹಳ ನೊಂದ್ಕೊಂಡಿದ್ರು. ನಾವು ದೇವಸ್ಥಾನಗಳು ಕಟ್ಕೊಂತೀರಿ, ಅವ್ರ ಸಮುದಾಯದವರು ಒಂದು ಮಂದಿರನ ಕಟ್ಕೊಂಡು ಪ್ರಾರ್ಥನೆಯನ್ನ ಮಾಡಕ್ ಹೋದ್ರೆ ಯಾಕೆ ಅಡ್ಡ ಆಗ್ತಾ ಇದ್ದಾರೆ ಅನ್ನೋದನ್ನ ಅವತ್ತು ಒಂದು ಶಾಂತಿ ಸಭೆಗಳಲ್ಲಿ ಪ್ರತಿಪಾದನೆಯನ್ನ ಮಾಡಿದ್ರು. ಇವತ್ತು ಅವರ ಕನಸು ಈಡೇರಿದೆ. ಕೆಜಿಹಳ್ಳಿಯಲ್ಲಿ ಒಂದು ಪ್ರಾರ್ಥನಾ ಮಂದಿರ ಬಂದಿರತಕ್ಕಂಥದ್ದು, ಕುಬ್ಬ ಮಸೀದಿ ಬಂದಿರತಕ್ಕಂಥದ್ದು ಅವ್ರ ಕನಸು ಈಡೇರಿದೆ ಅಂದರೆ ಆ ಖುಷಿಯಲ್ಲಿ, ಆ ಸಂತೋಷಕ್ಕೋಸ್ಕರ ಈ ಒಂದು ಔತಣ ಕೂಟವನ್ನು ನಾವು ವಿಶೇಷವಾಗಿ ಏರ್ಪಡಿಸಿದ್ದೀವಿ.